ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್.
ಇದು ಹೊಸ ದೋಸ್ತ್ ಒಂದು ಗಾಡಿ ಕಳ್ಸ್ಕೊಡಿ.
ಒಂದು Ashok Leyland Dosth ಗಾಡಿ.
ಮಾಡಲ್ ಎಷ್ಟು ಗಾಡಿ?
Sir, Ashok Leyland Dosth plus five bolt ಅದು.
ಫೈವ್ ಬೋಲ್ಟಾ?
ಹಾಂ.
ಮಾಡಲ್ ಎಷ್ಟು ಗಾಡಿ?
ಸರ್, ಎರಡು ಸಾವಿರದ ಹದಿನೆಂಟು ಮಾಡಲು, ಏಯ್ಟೀನ್ ಮಾಡಲು.
ಓನರ್?
ಓನರ್ ಸೆಕೆಂಡ್ ಆಗೈತೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
Document fresh.
Fresh ಆಗಿ ಮಾಡಿಸಿದಾರಾ?
ಹ್ಞೂ, ಫ್ರೆಶ್ ಆಗಿ.
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಇಲ್ಲ, ಲೋನ್ ಕ್ಲಿಯರ್ ಐತೆ. ನಾಲ್ಕು ಹೊಸ ಟೈರ್ ಐತೆ.
ಹ್ಮ್ ಹ್ಮ್
ಹ್ಞೂ, ಹಿಂದೆಗಡೆ ಬಾಡಿ ಎಲ್ಲ ಹೊಸದೈತೆ.
ಹೊಸದು.
ಶೋ ಶೋರೂಮ್ ಪಾಯಿಂಟ್ನಾಗ ಐತೆ ಗಾಡಿ.
ರನ್ನಿಂಗ್ ಆಗಿರೋ ಎಷ್ಟು ಅಂದ್ರೆ?
ತೊಂಬತ್ತು ಸಾವಿರ, ನೈಂಟಿ ತೌಸಂಡ್ ರನ್ನಿಂಗ್ ಆಗೈತೆ.
ಹ್ಮ್ ಫೈವ್ ಬೋಲ್ಟ್ ಇದು?
ಹಾಂ, Ashok Leyland Dosth five bolt.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ?
Sir, mileage ಒಂದು ಹದಿನಾಲ್ಕರಿಂದ ಹದಿನೆಂಟು ಬರುತ್ತೆ ಸರ್.
ಹದಿನಾಲ್ಕೈದು ಹದಿನೈದು.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ, ಮ್ಯೂಸಿಕ್ ಪ್ಲೇಯರು ಆ ಥರ?
ಸರ್, ಏನಿಲ್ಲ ಸರ್, ಶೋರೂಮ್ ಕಂಡೀಷನ್ ಆಗೈತೆ.
ಆ ಥರ ಏನು ಮಾಡಿಸಿಲ್ಲ?
ಏನಿಲ್ಲ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ತುಮಕೂರು ಸರ್.
ತುಮಕೂರು.
ಹ್ಞೂ.
ಲೋನ್ ಆಪ್ಷನ್ ಐತನ ಗಾಡಿ?
ಹ್ಞೂ ಸರ್, ಲೋನ್ ಆಪ್ಷನ್ ಮಾಡಿಕೊಡೋಣ.
ಇವಾಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಐದು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಹೇಳ್ತೀನಿ.
ಐದು ತೊಂಬತ್ತು.
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಗಾಡಿ ಇದು?
ನೆಗೆ ನೆಗೋಷಿಯಬಲ್ ಮಾಡಿಕೊಡ್ತೀನಿ ಸರ್.
ನೆಗೋಷಿಯೇಟ್ ಆಗುತ್ತೆ?
ಹ್ಞೂ.
ಒಂದು ಹತ್ತು ಹದಿನೈದು ಸಾವಿರ ಬಿಡ್ತೀರಾ?
ಹ್ಞೂ ಸರ್, ಬಿಡೋಣ.
ಎರಡು ಸಾವಿರದ ಎಷ್ಟು ಮಾಡಲ್ ಗಾಡಿ?
ಏಯ್ಟೀನ್ ಮಾಡಲು.
ಏಯ್ಟೀನ್ ಮಾಡಲ್. ಓನರ್?
ಹಾಂ, Ashok Leyland Dosth plus.
Ownership ಎಷ್ಟಂದ್ರೆ ಗಾಡಿ?
Second owner sir.
Documents ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಐತೆ ಸರ್.
ಲೋನ್ ಒಂದು ನಾಲ್ಕೂವರೆ ಐದು ಆಗ್ತದಲ್ಲ ಲೋನ್?
ಹ್ಞೂ, ಆಗುತ್ತೆ ಸರ್, ಐದು ಲಕ್ಷ ಲೋನ್ ಆಗುತ್ತೆ ಸರ್.
ಐದು ಲಕ್ಷ ಲೋನೇ ಆಗ್ತದೆ.
ಹ್ಞೂ.
ಈಗ ಹೇಳ್ತಿರೋದು ಐದು?
ಐದು ಲಕ್ಷದ ತೊಂಬತ್ತು ಸಾವಿರ.
ಐದು ತೊಂಬತ್ತು ನೆಗೋಷಿಯಬಲ್.
ಹ್ಞೂ.
ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Okay.